ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ 17ನೇ ಅಧ್ಯಾಯ 18ನೇ ವಾಕ್ಯ, Genesis chapter 17 verse 18. ಇಸ್ಮಾಯೇಲ್ ಇದಾನಲ್ಲ, ಅವನೇ ನಿನ್ನ ದಯೆಹೊಂದಿ ಬಾಳಲಿ ಎನ್ನಲು ದೇವರು, ಹಾಗಲ್ಲ, ನಿನ್ನ ಪತ್ನಿಯಾದ ಸಾರಳಲ್ಲಿಯೇ ನಿನ್ನಿಂದ ಮಗನು ಹುಟ್ಟುವನು, ಅವನಿಗೆ ಇಸಾಕನೆಂದು ಹೆಸರಿಡಬೇಕು, ಅವನ ಸಂಗಡ ನನ್ನ ಒಡಂಬಡಿಕೆಯನ್ನು ಸ್ಥಾಪಿಸಿಕೊಳ್ಳುವೆನು, ಅದು ಅವನೇ ಸಂತತಿಯವರಲ್ಲಿಯೂ ಶಾಶ್ವತವಾಗಿರಬೇಕು. ಇಷ್ಮಾಯೇಲನ ವಿಷಯದಲ್ಲಿ ನೀನು ಮಾಡಿದ ಬಿನ್ನಹವನ್ನು ಕಿವಿಗೊಟ್ಟು ಕೇಳಿದ್ದೇನೆ, ಅವನನ್ನು ಆಶೀರ್ವದಿಸಿದ್ದೇನೆ, ಅವನನ್ನು ಅಭಿವೃದ್ಧಿ ಮಾಡಿ ಅವನಿಗೆ ಅತ್ಯಧಿಕವಾದ ಸಂತಾನವನ್ನು ಕೊಡುವೆನು. ಹಾಲೆಲೂಯ. 20ನೇ ವಾಕ್ಯವನ್ನು ನಾವು ನೋಡುವಾಗ, ಇಷ್ಮಾಯೇಲನ ವಿಷಯದಲ್ಲಿ ನೀನು ಮಾಡಿದ ಬಿನ್ನಹವನ್ನು ಕಿವಿಗೊಟ್ಟು ಕೇಳಿದ್ದೇನೆ ಎಂಬುದಾಗಿ ದೇವರು ಅಬ್ರಹಾಮನನ್ನು ನೋಡಿ ಹೇಳುತ್ತಾ ಇದ್ದಾರೆ. ಅಬ್ರಹಾಮನಿಗೆ 100 ವಯಸ್ಸು ತನಕ ಮಕ್ಕಳು ಆಗಿರಲಿಲ್ಲ. ಸಾರಾಳಿಗೆ 90 ವಯಸ್ಸು, ಅವನಿಗೆ 100 ವಯಸ್ಸು ಆದ ಕಾರಣ ಶರೀರದಲ್ಲಿ ಬಲ ಇಲ್ಲ, ಶರೀರದ ಅವಯವಗಳು ಸತ್ತು ಹೋಗುತ್ತಾ ಇತ್ತು. ಆದ ಕಾರಣ ಅವನು ಅಂದುಕೊಂಡನು, ಇನ್ನು ಮುಂದೆ ನನಗೆ ಮಕ್ಕಳು ಆಗುವುದಿಲ್ಲ, ನನ್ನ ದಾಸಿಯ ಮುಖಾಂತರ ಆದ ಮಗನಾದ ಇಷ್ಮಾಯೇಲ್ ನಿನ್ನ ಮುಂದೆ ಬದುಕಲಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ ದೇವರ ಬಳಿಯಲ್ಲಿ. ದೇವರೇ, ನನ್ನ ದಾಸಿಯ ಮುಖಾಂತರ ನೀನು ಕೊಟ್ಟ ಮಗನು ಬದುಕಲಿ ಎಂಬುದಾಗಿ, ಆಶೀರ್ವದಿಸು ಎಂಬುದಾಗಿ. ಆಗ ದೇವರು ಹೇಳುತ್ತಾ ಇದ್ದಾರೆ, ಇಲ್ಲ ಇಲ್ಲ, ನಾನು ನಿನಗೆ ಒಂದು ಮಗನನ್ನು ಈ ವರ್ಷ ಕೊಡುತ್ತೇನೆ, ಅವನಿಗೆ ನೀನು ಈಸಾಕನೆಂಬುದಾಗಿ ಹೆಸರಿಡಬೇಕು. ಅವನೇ ಒಡನ್ಬಡಿಕೆಯ ಒಂದು ಮಗನು, ಅವನ ಮುಖಾಂತರ ನಿನ್ನ ಸಂತತಿಯನ್ನು ನಾನು ಅಭಿವೃದ್ಧಿಪಡಿಸುವೆನು, ನಿನ್ನನ್ನು ಆಶೀರ್ವದಿಸುವೆನು, ನನ್ನ ಒಡನ್ಬಡಿಕೆಯನ್ನು ಈಡೇರಿಸುವೆನು ಈಸಾಕನ ಮೂಲಕ, ಈ ವರ್ಷದಲ್ಲಿ ಹುಟ್ಟಲಿರುವ ಈಸಾಕನು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಆದರೆ ಅದರ ಜೊತೆಗೆ ಇಷ್ಮಾಯೇಲ್ನ ಬಗ್ಗೆ ನೀನು ಮಾಡಿದ ಪ್ರಾರ್ಥನೆ ನಾನು ಖಂಡಿತ ಕೇಳಿದ್ದೇನೆ. ಹಾಲೆಲೂಯ. ಇಷ್ಮಾಯೇಲ್ ಒಡನ್ಬಡಿಕೆಯ ಮಗನೂ ಅಲ್ಲ, ಸಾರಳ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ, ಅಬ್ರಹಾಮನ ದಾಸಿಯ ಮುಖಾಂತರವಾಗಿ ಅಬ್ರಹಾಮನಿಗೆ ಮಗನಾದ ಇಷ್ಮಾಯೇಲ್. ಸೊ ಅವನನ್ನು ಕುರಿತು ಮಾಡುವ ಪ್ರಾರ್ಥನೆಯನ್ನು ದೇವರು ಕೇಳಬೇಕಾದರೆ, ನಾವು ದೇವರ ಮಕ್ಕಳಾಗಿರುವ, ತನ್ನ ರಕ್ತದಿಂದಲೂ ತನ್ನ ಮರಣದಿಂದಲೂ ಸಂಪಾದಿಸಿಕೊಂಡ ಮಕ್ಕಳಾದ ನೀವು, ನಾನು, ನಮ್ಮ ಪ್ರಾರ್ಥನೆಯನ್ನು ಎಷ್ಟರ ಮಟ್ಟಿಗೆ ದೇವರು ಕೇಳುತ್ತಾರೆ. ಕೇಳುವುದು ಮಾತ್ರವಲ್ಲ, ಅವರು ಹೇಳುತ್ತಾ ಇದ್ದಾರೆ, ನಾನು ಇಷ್ಮಾಯೇಲ್ನ ಅಭಿವೃದ್ಧಿಗೊಳಿಸ್ತೀನಿ, ನಾನು ಅವನನ್ನು ದೊಡ್ಡ ಜಾತಿಯಾಗಿ ಮಾಡುತ್ತೇನೆ, ನಾನು ಅವನನ್ನು ಆಶೀರ್ವದಿಸುತ್ತೇನೆ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಮಾತು ಕೊಡುತ್ತಾ ಇದ್ದಾರೆ. ಪ್ರಾರ್ಥನೆ ಕೇಳುವ ದೇವರು, ಕಿವಿಗೊಟ್ಟು ಕೇಳುವ ದೇವರು. ಎಷ್ಟು ಚಂದವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ, ಕಿವಿಗೊಟ್ಟು ಕೇಳಿದರು.
ಅಲ್ಲಿ ಇವತ್ತು ನಿನ್ನ ನನ್ನ ಪ್ರಾರ್ಥನೆಯನ್ನು, ನಮ್ಮ ಪ್ರಾರ್ಥನೆಯನ್ನು, ಇವತ್ತು ಮಾಡುವ ಪ್ರಾರ್ಥನೆಯನ್ನು ದೇವರು ಕಿವಿಗೊಟ್ಟು ಕೇಳುತ್ತಾರೆ, ಎಂದೆಂದಿಗೂ ಕಿವಿಗೊಟ್ಟು ಕೇಳುತ್ತಾರೆ. ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಬೇಡ್ರಿ, ಪ್ರಾರ್ಥನೆ ಮಾಡುವುದನ್ನು ಬಿಡಬೇಡ್ರಿ. ಏನೋ ಒಂದು ಕಾರಣಕ್ಕೆ, ಏನೋ ಒಂದು ವಿಷಯಕ್ಕೆ, ಏನೋ ಒಂದು ಪ್ರಾಬ್ಲಮ್ಗೆ ಪ್ರಾರ್ಥನೆಯನ್ನು ನಿಲ್ಲಿಸುವುದು ಬೇಡ. ಯಾರೋ ಒಬ್ಬರಿಗೆ ನಾವು ಯಾಕೆ ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಬಿಡದೆ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಇಷ್ಮಾಯೇಲನ್ನು ಕುರಿತು that word, ಆ ವಾಕ್ಯ, ಆ ಸೆಂಟೆನ್ಸನ್ನು ಗಮನಿಸೋಣವ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಎಲ್ಲರೂ ನನ್ನ ಸಂಗಡ ಸೇರಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ರಿ. ನಿಮ್ಮ ನಿಮ್ಮ ಮಕ್ಕಳು, ನಿಮ್ಮ ನಿಮ್ಮ ವಿಚಾರಗಳು ದೇವರ ಮುಂದೆ ಇಡ್ರಿ. ದೇವರದನ್ನು ಕಿವಿಗೊಟ್ಟು ಕೇಳುವ ದೇವರು, ಕಿವಿಗೊಟ್ಟು ಕೇಳಿದ ದೇವರು, ಅಬ್ರಹಾಮನಿಗೆ ಕಿವಿಗೊಟ್ಟು ಕೇಳಿದ ದೇವರು ನಿಮ್ಮ ಪ್ರಾರ್ಥನೆ ಕಿವಿಗೊಟ್ಟು ಕೇಳಲು ಆತನು ಬಗ್ಗಿ ತನ್ನ ಕಿವಿಯನ್ನು ನಿಮ್ಮ ಬಾಯಿ ಕಡೆ ತಿರುಗಿಸುತ್ತಾ ಇದ್ದಾರೆ. Hallelujah. Thank you Jesus. ಪ್ರಾರ್ಥನೆ ಮಾಡೋಣವ, ಕೂಗಿಕೊಳ್ಳೋಣವ. ನಿಮಗೇನು ಬೇಕೋ ಅದನ್ನು ಹೇಳಿಕೊಳ್ಳ್ರಿ, ನಂಬಿಕೆಯಿಂದ ಹೇಳ್ರಿ. ದೇವರೇ ಹಾಲೆಲೂಯ, ಅದ್ಭುತ ಮಾಡು ಸ್ವಾಮಿ, ವಾಸಿ ಮಾಡು ಸ್ವಾಮಿ, ಬಿಡುಗಡೆ ಮಾಡು ಸ್ವಾಮಿ, ರಕ್ಷಿಸು ಸ್ವಾಮಿ, ನಮ್ಮನ್ನು ಭೇಟಿ ಮಾಡು, ನಮ್ಮ ಕಟ್ಟುಗಳನ್ನು ಮುರಿದು ಹಾಕು, ನಮ್ಮ ಬಂಧನಗಳು, ಬೇಡಿತನಗಳು, ಶರೀರದ ಅವಯವಗಳನ್ನು ಮುಟ್ಟು ಸ್ವಾಮಿ, ಬಿಡುಗಡೆ ಮಾಡು ರಾಜ. ಯೇಸುವಿನ ನಾಮದಲ್ಲಿ ಮುಗಿದೋರು ಹೋಗಿರುವ ಕತೆಗಳು ಶುರುವಾಗಲಿ, ಗರ್ಭಧಾರಣೆ ಆಗಲಿ, ಶರೀರ ಸತ್ತು ಹೋದರೇನು, ಓ ಹಾಲೆಲೂಯ, ಮುಚ್ಚಿ ಹೋದರೇನು, ಕಾಲಗಳು ಕಳೆದೋದರೇನು, ವರ್ಷಗಳು ಕಳೆದೋದರೇನು, ದೇವರೇ ನಿನ್ನಿಂದ ಎಲ್ಲವೂ ಸಾಧ್ಯ. ಸಾರಳ ಗರ್ಭವನ್ನು 90 ವಯಸ್ಸಲ್ಲಿ ತೆರೆದ ದೇವರು, ಹಾಲೆಲೂಯ, 100 ವಯಸ್ಸಲ್ಲಿ ಅಬ್ರಹಾಮನ ಮಗುವನ್ನು ಎತ್ತಿ ಅದನ್ನು ಸುನ್ನತಿ ಮಾಡುವಂತೆ ಹಲ್ಲೆಲೂಯ ಅವಕಾಶ ನೀಡಿದ ದೇವರು, ಸಾರಳರ ಗರ್ಭವನ್ನು ಬಲಪಡಿಸಿ ಅವಳು ಮೊಲೆ ಕುಡಿಸುವುದಕ್ಕೆ ಅವಳನ್ನು ಬಲಪಡಿಸಿದ ಅದೇ ಶಕ್ತಿ, ಅದೇ ದೇವರ ಸಾಮರ್ಥ್ಯ ನಿಮ್ಮ ಜೀವನ, ನಿಮ್ಮ ಶರೀರ, ನಿಮ್ಮ ಪರಿಸ್ಥಿತಿಗಳಲ್ಲಿ, ಕುಟುಂಬದಲ್ಲಿ, ಮಕ್ಕಳ ಮೇಲೆ, ಮೊಮ್ಮಕ್ಕಳ ಮೇಲೆ ಇಳಿದು ಬರಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಕಿವಿಗೊಟ್ಟು ಕೇಳಿದರು. ಅಬ್ರಹಾಮನು ಮಾಡಿದ ಬಿನ್ನಹ, ಇಷ್ಮಾಯೇಲನಿಗಾಗಿ ಮಾಡಿದ ಬಿನ್ನಹ ದೇವರು ಕಿವಿಗೊಟ್ಟು ಕೇಳಿದ ಹಾಗೆ ನಿಮ್ಮ ಬಿನ್ನಹ ಒಂದೊಂದನ್ನು ದೇವರು ಕಿವಿಗೊಟ್ಟು ಕೇಳುತ್ತಾ ಇದ್ದಾರೆ. ಸತತವಾಗಿ ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.